GBDA ನಮಗೆ ನೋಟಿಫಿಕೇಶನ್ ಟೌನ್ಶಿಪ್ಗೆ ಅಂತ ಅಕ್ವಿಷನ್ ನೋಟಿಫಿಕೇಶನ್ ಹೊರಡಿಸಿತ್ತು ಮಾರ್ಚ್ 12ನೇ ತಾರೀಕಲ್ಲಿ. 26ನೇ ತಾರೀಕು ಪತ್ರಿಕಾಗೋಷ್ಠಿಯಲ್ಲಿ ಮೂಲಕ ಪ್ರಕಟಣೆ ಮಾಡಿ 30 ದಿನದಲ್ಲಿ ಕಾಲಾವಕಾಶ ಕೊಡ್ತೀವಿ, ನೀವೇನಾದ್ರು ಆಕ್ಷೇಪಣೆ ಇರೋದು ನೀಡ್ಬೋದು ಅಂತ SLO ವಿಶೇಷ ಭೂ ಸ್ವಾಧೀನ GBDA ಇವರು ನಮಗೆ ಒಂದು 30 ದಿನ ಕಾಲಾವಕಾಶ ಕೊಟ್ಟರು. ಈ 30 ದಿನದಲ್ಲಿ ಎರಡು ಪಂಚಾಯತಿಯ ಸುಮಾರು ಒಂದು 2,500-3 ಸಾವಿರ ಜನ ರೈತರುಗಳು ಆಕ್ಷೇಪಣೆ ಕೊಟ್ವಿ. ಲಿಖಿತವಾಗಿ ಆಕ್ಷೇಪಣೆ ಕೊಟ್ಟು ಅದಕ್ಕೆ ಫೋಟೋಸು ಕೊಟ್ವಿ. ನಮ್ಮ ತೋಟ ಈ ಥರ ಇದೆ, ಹಸುಗಳು ಈ ಥರ ಇದೆ, ಹೈನುಗಾರಿಕೆ ಈ ಥರ ಇದೆ, ದಯವಿಟ್ಟು ಈ ಭೂಸ್ವಾಧೀನ ಕೈ ಬಿಡಬೇಕು ಅಂತ ಮನವಿ ಕೊಟ್ವಿ. ಆ ಮನವಿಗೆ ಇಲ್ಲಿವರೆಗೂ ಲಿಖಿತವಾಗಿ ನಮ್ಗೆ ಯಾವುದೇ ಥರ ಉತ್ತರನ ಆಗಲಿ ಸಾಮೂಹಿಕವಾಗಿ ಕೊಟ್ಟಿಲ್ಲ, ವೈಯಕ್ತಿಕ ಒಬ್ಬ ಇಂಡಿವಿಜುವಲ್ ಕೊಟ್ಟಿಲ್ಲ. ನಾವು SLO Vishwanath ಅವ್ರನ್ನ ಪ್ರಶ್ನೆ ಮಾಡಿದ ಸಮಯದಲ್ಲಿ, ಇಲ್ಲ ನಿಮ್ಮೆಲ್ಲರಿಗೂ ರಿಜಿಸ್ಟರ್ ಪೋಸ್ಟ್ ಮುಖಾಂತರ ನಿಮ್ಗೆ 15 ದಿನದಲ್ಲಿ ಕಳಿಸ್ತೀವಿ, ಒಂದು ತಿಂಗಳು ಕಳಿಸ್ತೀವಿ ಅಂತ ರೈತರುಗಳನ್ನ ಕಳಿಸಿದ್ರೆ ವಿನಃ ನಮ್ಗೆ ಇಲ್ಲಿವರೆಗೂ ಯಾವ ಥರ ಉತ್ತರ ಬಂದಿಲ್ಲ. ಇದಾದಮೇಲೆ ನಾವು ಮಾನ್ಯ ಜಿಲ್ಲಾಧಿಕಾರಿಯವ್ರಿಗೆ ಮೇ 16ನೇ ತಾರೀಕು ಬಂದು ಒಂದು 2,500 ಜನ ರೈತರು ಪಾದಯಾತ್ರೆ ಮುಖಾಂತರ ಬಂದು ಮನವಿ ಕೊಟ್ವಿ. ಇಲ್ಲಿ ಇಷ್ಟು ಎಕರೆ ನೀರಾವರಿ ಇದೆ, ಇಷ್ಟು ಲಕ್ಷ ಮರ ಗಿಡಗಳಿದೆ, ಇಷ್ಟು ಹಸುಗಳಿದೆ, ಇಷ್ಟು ಲಕ್ಷ ಲೀಟರ್ ಹಾಲು ಹೋಗ್ತಾ ಇದೆ, ಹಾಗೂ ಇಷ್ಟು ಇಲ್ಲಿ ಹೈನುಗಾರಿಕೆ ರೇಷ್ಮೆ ಎಷ್ಟು ಬೆಳೀತಾವ್ರೆ, ನೀರಾವರಿ ಜಮೀನು, ಇಲ್ಲಿ ನದಿಗಳಿದೆ, ನದಿ ಇದೆ, ಇವೆಲ್ಲ ವಿಚಾರಗಳನ್ನೆಲ್ಲ ಮನಸ್ಸಿ ದಯವಿಟ್ಟು ನೀರಾವರಿ ಭೂಮಿ ಆಗಿದ್ರೆ ಭೂಸ್ವಾಧೀನ ಕೈ ಬಿಡಬೇಕು, ನೀವು ದಯವಿಟ್ಟು ವಸ್ತುಸ್ಥಿತಿ ತಿಳ್ಕೊಳ್ಳಿ. ಇದು ಸಂಬಂಧಪಟ್ಟ ಇಲಾಖೆ, ಕೃಷಿ ಇಲಾಖೆ ಇರ್ಬೋದು, ರೇಷ್ಮೆ ಇಲಾಖೆ ಆಗ್ಬೋದು, ಹೈನುಗಾರಿಕೆ ಇಲಾಖೆ ಆಗ್ಬೋದು, ಅಥವಾ ರೇಷ್ಮೆ ಇಲಾಖೆ ಆಗ್ಬೋದು, ಎಲ್ಲ ಇಲಾಖೆಗಳಿಂದ ಮಾಹಿತಿ ತಗೊಳ್ಳಿ. ಇಲ್ಲಿ ಎಷ್ಟು ನೀರಾವರಿ ಇದೆ, ಏನಿದೆ, ಅಂಕಿಅಂಶಗಳು ತಗೊಂಡು ದಯವಿಟ್ಟು ಈ ಭೂಸ್ವಾಧೀನ ಕೈ ಬಿಡಿ, ನೀರಾವರಿ ಫಲವತ್ತಾದ ಭೂಮಿನ ಬಿಡಿ ಅಂತ ಮನವಿ ಮಾಡಿದ್ವಿ. ಅದಾದಮೇಲೆ ನಾವು DCMಗೂ ಮನವಿ ಕೊಟ್ವಿ, ಶಾಸಕರಿಗೂ ಮನವಿ ಕೊಟ್ವಿ.
ಇದಕ್ಕೆ ಯಾವುದಕ್ಕೂ ಉತ್ತರ ಸಹ ಸಿಕ್ಕಲಿಲ್ಲ. ತದನಂತರದಲ್ಲಿ ಪೊಲೀಸ್ ಇಲಾಖೆಯವರು ನೀವು 50 ಜನ ಬನ್ನಿ, ನಿಮ್ಮ ರೈತರುಗಳನ್ನ ಕುಣಿಸಿ ಮಾತಾಡಿಸ್ತೀವಿ ಅಂತ ಹೇಳಿದ್ರು. ಆಗ ನಾವು 50 ಜನ ಪಟ್ಟಿ ಕೊಟ್ಟರೆ 50 ಜನ ಪಟ್ಟಿ ಕೊಟ್ವಿ. ಅದಾದ 3 ದಿನದಲ್ಲಿ ಏನಂತ ಜಿಲ್ಲಾಧಿಕಾರಿಯವರು, ಇಲ್ಲ ನೀವು ದರ ನಿಗದಿಗೆ ಎಲ್ಲ ಖಾತೆದಾರರುಗಳು ಬರಬೇಕು ಅಂತ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರೆ, ಜೊತೆಗೆ ಹಾಲಿನ ಡೈರಿಗಳ ಜಾಗ, ಪಬ್ಲಿಕ್ ಪ್ಲೇಸ್ಗಳು, PDO ಮುಖಾಂತರ ಅಲ್ಲ ಕೆಲವು ಬ್ಯಾನರ್ ಪ್ರಿಂಟ್ಸ್ ಹಚ್ಬಿಟ್ಟು ಹೋದ್ರು ನೋಟಿಫಿಕೇಶನ್ ಸಹ. ನಾವು ಅದು ಸರಿ ಅಂದ್ಬಿಟ್ಟು ಎಲ್ಲ ಖಾತೆ ಹೇಳೋರು ಎಲ್ಲ ಖಾತೆ ವಿತ್ RTC ಸಮೇತ ಆಧಾರ್ ಕಾರ್ಡ್ ಸಮೇತ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಬಂದ್ವಿ. ಜಿಲ್ಲಾಧಿಕಾರಿ 144 ಸೆಕ್ಷನ್ ಜಾಗದಲ್ಲಿ ಸಾರ್ವಜನಿಕ ಕರೆದಿತ್ತು, ನಮ್ಮ ತಪ್ಪ ಜಿಲ್ಲಾಡಳಿತ ತಪ್ಪ ಅದು ನೀವೇ ಹೇಳ್ಬೇಕು, ಇಲ್ಲಿ ಜನಕ್ಕೆ ಉತ್ತರ ಕೊಡಿ, ನಾವೇನು ಬರ್ತೀವಿ ಅಂತ ಹೇಳಿರಲಿಲ್ಲ. ಜೊತೆಗೆ ನಾವು ಕೇಳ್ತೇನೋ ನೀವೆಲ್ಲ ರೈತರು ಅಂತ ಕರೆದು ಬಂದಿದ್ದೀರಾ, ನೀವು 30 ಜನ ಒಳಗೆ ಬನ್ನಿ ಅಂದರೆ 6,000 ಕುಟುಂಬಗಳನ್ನ ತೀರ್ಮಾನ 30 ಜನ ಮಾಡೋಕ್ಕಾಗಲ್ಲ ಸ್ವಾಮಿ. ಪ್ರತಿಯೊಬ್ಬ ರೈತನಿಗೂ ಅವ್ನ ಭೂಮಿಗೆ ಒಂದು ಹಕ್ಕಿದೆ, ಅವ್ನ ಹೇಳಿಕೆ ನೀವು ಸಂಗ್ರಹಿಸಿ ಅವ್ನ ಹೇಳಿಕೆ ನೀವು ಗ್ರಹಿಸ್ಕೋಬೇಕು, ಅವ್ನ ಮನವಿನ ನೀವು ಸ್ವೀಕರಿಸಬೇಕು. ದಯವಿಟ್ಟು ಇದ್ರ 30 ಜನ ಸಭೆ ಮಾಡೋದು ಅದು ಚೆನ್ನಾಗಿಲ್ಲ. ಗ್ರಾಮವಾರವಾರು ಮಾಡಿ, ಗ್ರಾಮವಾರ ಒಂದು ನೀವು ಒಂದೊಂದು ಗ್ರಾಮ ಮಾಡಿ ದಯವಿಟ್ಟು ಎಲ್ಲ ರೈತರುಗಳು ಮನವಿ ತಗೋಬೇಕು ಅಂತ ಮನವಿ ಮಾಡಿದ್ರೆ ಸ್ಪಂದಿಸಲಿಲ್ಲ. ನೀವೇನು ಅಹವಾಲಿದೆ ನೀವು ಟಪಾಲು ಕೊಡ್ಬೋದು, ನೀವು ಮನವಿ ಕೊಡಿ, ನಿಮ್ಮ ಮನವಿನ ಸ್ವೀಕರಿಸಿ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು. ಮಾನ್ಯ ಜಿಲ್ಲಾಧಿಕಾರಿಗಳು ಅವತ್ತು ಒಂದೇ ದಿನ ನಾವು ಬಂದಂಥ ಸಮಯದಲ್ಲಿ ಪಾಣಿ RTC ಇರೋದು 1,500 ಜನ ಅವತ್ತು ಅರ್ಜಿ ಕೊಟ್ಟರು. ತದನ ನಮ್ಗೆ ಇನ್ನೂ ಒಂದು 3-4 ದಿನ ಕಾಲಾವಕಾಶ ಬೇಕು ಸ್ವಾಮಿ ಅದಕ್ಕೆ ಆಯಿತು, 7 ದಿನ ಟೈಮ್ ಕೊಡ್ತೀನಿ, ನೀವು ಮನವಿ ಕೊಡಿ ಅಂದರು. ಆವಾಗ ನಾವು ಇನ್ನೊಂದು 3 ವರ್ಷ, ಒಂದು 2 ವರ್ಷ ಒಟ್ಟು 4,000, 3,000-4,000 ಅಷ್ಟು ಅರ್ಜಿಗಳನ್ನ ನಾವು ಜಿಲ್ಲಾಧಿಕಾರಿ ಕೊಟ್ವಿ 6ನೇ ತಾರೀಕು. ಇಷ್ಟು ಸಹ ಕೊಟ್ಟ ಮೇಲೆ ಅದಕ್ಕೂ ಆಕ್ಷೇಪಣೆಗೆ ಉತ್ತರ ಕೊಡದೆ 80% ಜನ ಒಪ್ಕೊಂಡವ್ರೆ ಅಂತ ಮೊನ್ನೆ ಜಿಲ್ಲಾಧಿಕಾರಿಯವರು 80% ರೈತರು ಒಪ್ಕೊಂಡವ್ರೆ ಅಂತ ದರನ ನಿಗದಿ ಮಾಡಿದ್ದಾರೆ. ನಾವು ಕೊಟ್ಟಿರೋಂಥ ಆಕ್ಷೇಪಣೆ GBDA ಮತ್ತು ಜಿಲ್ಲಾಧಿಕಾರಿ ಕೊಟ್ಟಿರೋದು ಮತ್ತು ಮನವಿಗಳ ಜೊತೆಗೆ ಇಷ್ಟೆಲ್ಲ ಮನವಿ ಕೊಡುವ ಯಾವಕ್ಕೂ ಉತ್ತರ ಕೊಟ್ಟಿಲ್ಲ. ಜೊತೆಗೆ ಏನಾಗಿದೆ, ಕಳೆದ 3 ತಿಂಗಳು ನಾವಿಲ್ಲಿ ಅಪರಾಧ ಧರಣಿ ಮಾಡ್ತಾ ಇದ್ದೀವಿ. ಮಹಿಳೆಯರು, ಮಕ್ಕಳು, ವಯಸ್ಸಾದ ವೃದ್ಧರು, ಇಲ್ಲಿ ನೋಡಿ 10 ಗಂಟೆ ಎಷ್ಟು ಜನ ವಯಸ್ಸಾದ ಮುದುಕರು ಅಂತ ನೀವು ನೋಡ್ತಾ ಇದ್ದೀರಾ. ಇಷ್ಟು ಜನ ಮಹಿಳೆಯರು ಮಕ್ಕಳುಗಳೆಲ್ಲ ಕುಂತಿದ್ರೆ ಅಟ್ಲೀಸ್ಟು ಯೋಗಕ್ಷೇಮ ಅವ್ರ ಆರೋಗ್ಯ ಏನಾಯಿತು? ಅವ್ರು ಕೂತಾರೆ ರಸ್ತೆ ಪಕ್ಕ ಕೂತಾರೆ, ಇದು ಬಿಡದೆ ಮುಖ್ಯ ರಸ್ತೆ, ಎರಡು ಇಂಡಸ್ಟ್ರಿ ಏರಿಯಾ ಮಧ್ಯೆ ಇದೆ, ಟ್ರಕ್ಗಳು ಓಡಾಡ್ತವೆ, ಸೌಂಡ್ ಇದೆ, ಸೊಳ್ಳೆ ಭೈರಮಂಗಲ ವೃಷಭಾವತಿ ಕೆರೆ ಇದೆ, ಚಳಿ ಇದೆ, ಯಾರು ರಸ್ತೆ ಪಕ್ಕ ಮಲಗವ್ರೆ ಅನ್ನೋ ಒಂದು ಯೋಗಕ್ಷೇಮನ ರೈತರನ್ನ ಇಲ್ಲಿವರೆಗೂ ಜಿಲ್ಲಾಡಳಿತ ಬಂದು ನಮ್ಮನ್ನ ಭೇಟಿ ಮಾಡಿ ನಮ್ಮ ಯೋಗಕ್ಷೇಮ ಕೇಳಿಲ್ಲ. ಕಳೆದ ಒಂದು ಬಹಿರಂಗ ಸಭೆಯಲ್ಲಿ ಒಂದು 3 ಜನ ರೈತರು ವಿಷ ಕುಡಿಯೋ ಪ್ರಯತ್ನ ಸಹ ಆತ್ಮಹತ್ಯೆ ಪ್ರಯತ್ನ ಮಾಡಿದ್ರು. ಸದ್ಯಕ್ಕೆ ಇಮ್ಮಿಡಿಯೇಟ್ ಪೊಲೀಸರು ಅಲರ್ಟ್ ಆಗಿ ಅವ್ರು ಟ್ರೀಟ್ಮೆಂಟ್ ಕೊಡಿಸ್ರು, ಏನೂ ಆಗಲಿಲ್ಲ. ಅಟ್ಲೀಸ್ಟ್ ಅವ್ರ ಯೋಗಕ್ಷೇಮ, ಅವ್ರು ಏನು ಬದುಕವ್ರ ಸತ್ತವ್ರ, ಅವ್ರ ಆರೋಗ್ಯ ಏನು, ಅವ್ರಿಗೆ ಧೈರ್ಯ ಹೇಳೋಣ, ಒಂದು ಆತ್ಮಸ್ಥೈರ್ಯ ಹೇಳೋಣ ಅನ್ನೋ ಕೆಲಸನೂ ಸಹ ಜಿಲ್ಲಾಡಳಿತ ಮಾಡಿಲ್ಲ. ಇಷ್ಟು ಜನ ಮಹಿಳೆಯರು ಕುಂತವ್ರೆ, ಆ ಮನವಿ ಜಿಲ್ಲಾಡಳಿತಕ್ಕೆ ಮುಂದೆ ಬಂದಿರೋ ಮಹಿಳೆಯರಿಗೆ ಕರೆದವರು ನೀವೇ, ಮತ್ತೆ ಆ ಮಹಿಳೆಯರ ಮೇಲೆ ಕೇಸ್ ಹಾಕಿದ್ರು ನೀವೇ. ಎಷ್ಟು ಮಟ್ಟ ಸರ್ ನಾವೇನು ಬರ್ತೀವಿ ಅಂತ ಹೇಳಿದ್ವು ಜಿಲ್ಲಾಧಿಕಾರಿ ಕಚೇರಿಗೆ? ನೀವೇ ಪತ್ರಿಕಾ ಪ್ರಕಟಣೆ ಹೊರಡಿಸಿ ನಮ್ಗೆ ಕರೆದ್ಬಿಟ್ಟು ಇಲ್ಲಿ ರಸ್ತೆ ತಡೆ ಮಾಡೋರು ಅಂದ್ಬಿಟ್ಟು ನಮ್ಮದು ಕೇಸ್ ಮಾಡಿದ್ರೆ ಎಷ್ಟು ಸರಿ? ದಯವಿಟ್ಟು ನಮ್ಮ ರೈತರ ಮನವಿನ ಸ್ವೀಕರಿಸಿ. ನಾವು ಹಿಂದೆ ಏನು ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿದ್ದೀವಿ, GBDA ಮನವಿ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಮಿನಿಸ್ಟರ್ಗೆ ಮತ್ತು ಶಾಸಕರ ಮನವಿ ಕೊಟ್ಟಿದ್ದೀವಿ, ಅದನ್ನ ಪರಿಶೀಲಿಸಿ ಇಲಾಖೆಗಳಿಂದ ಮಾಹಿತಿ ತಗೊಳ್ಳಿ. ನಾವು ಹೇಳ್ತಾ ಇರೋ ಅಂಕಿಅಂಶ ಸುಳ್ಳಿದೆಯಾ, ಇದು ನೀರಾವರಿ ಭೂಮಿನ ಅಲ್ವಾ, ಇಲ್ಲಿ ತೋಟಗಾರಿಕೆ ಇದೆಯಾ ಇಲ್ವಾ, ರೇಷ್ಮೆಗಾರಿಕೆ ಇದೆಯಾ ಇಲ್ವಾ, ಇಲ್ಲಿ ಎಷ್ಟು ಲಕ್ಷ ಲೀಟರ್ ಹಾಲು ಹೋಗ್ತದೆ, ಪ್ರತಿಯೊಂದು ನಿಮ್ಮ KMF ಇಂದ ಅಥವಾ ನಮ್ಮ ಹೈನುಗಾರಿಕೆ ನಮ್ಮ ಪಶುಸಂಗೋಪನೆ ಇಲಾಖೆ ತಗೊಳ್ಳಿ ಎಷ್ಟು ಹಸುಗಳಿದೆ ಅಂತ ಎಲ್ಲವನ್ನು ಮಾಹಿತಿ ಸಂಗ್ರಹಿಸಿ ದಯವಿಟ್ಟು ಇಲ್ಲಿನ ರೈತರು ಉಳಿಸ್ಕೊಡ್ಬೇಕು ಅಂತ ಈ ಎಲ್ಲ ರೈತರ ಪರವಾಗಿ ಮೊನ್ನೆ ADC ಮನವಿ ಮಾಡ್ಕೊಳ್ತೀನಿ ಸರ್.
ಅಷ್ಟೆಲ್ಲ ಇವಾಗ ರೈತರು ಪರ್ಸೆಂಟೇಜ್ ಎಷ್ಟು ಬಂತು, ಇವಾಗ ಅಲ್ಲ, ಮಾತಾಡ್ಬೇಕು ಅವರು.
ಅದೇನು ಬೇಡ ಬಿಡು.
ಬರೀ 20 ಜನ ಅಂತ ಹೇಳಿದ್ರೆ ನಾವು ಎಷ್ಟು ಜನ ಇದೀವಿ ರೈತರು?
ಇಲ್ಲ, ಅದನ್ನ ನಾವು ಮಧ್ಯಾಹ್ನ ಪೊಲೀಸ್ ಇಲಾಖೆ ಮುಖಾಂತರ ಕ್ಲಾರಿಫಿಕೇಶನ್ ಮಾಡವ್ರೆ. ಅದು ಇನ್ನೊಂದ್ಸರಿ ಅವರು ಬಹಿರಂಗ ಕ್ಲಾರಿಫಿಕೇಶನ್ ಮಾಡಬೇಕು, ಅಲ್ಲಿ ತಪ್ಪಾಗಿರೋ ಕ್ಷಮೆ ಕೇಳಬೇಕು ಶಾಸಕರು. ಏನಂತ ಅಂದ್ರೆ ಅಲ್ಲಿ ಹೋರಾಟ ಮಾಡ್ತಾ ಇರೋರು 25 ಜನ ಕರ್ದನ್ ಮಾತಾಡ್ತೀನಿ ಅಂದ್ರೆ ಹೋರಾಟ ಮಾಡೋರು ಬರೀ 25 ಜನನ ಅನ್ನೋ, ನಾವೆಲ್ಲ ಜನ ಅಲ್ವಾ ಅನ್ನೋದು ರೈತರುಗಳಿಗೆ ಆಕ್ರೋಶದಲ್ಲಿದ್ದಾರೆ. ಅದಕ್ಕೆ ಹೇಳೋದಿಲ್ಲ, ಅಲ್ಲಿ ಹೋರಾಟ ಮಾಡೋರು 25 ಜನ ಕರೆದಿದೆ ಅಂತ ಒಂದು ಕ್ಲಾರಿಫಿಕೇಶನ್ ಪೊಲೀಸ್ ಇಲಾಖೆ ಮುಖಾಂತರ ಕೊಟ್ಟವ್ರೆ. ಅದನ್ನ ಮಾಧ್ಯಮದ ಮುಖಾಂತರ ಸಾರ್ವಜನಿಕವಾಗಿ ರೈತರು ಇಲ್ಲ ಅದು ತಪ್ಪಾಗಿ ಹೇಳಿರ್ಬೋದು, ಅದಕ್ಕೆ ತಾವೇ ತಪ್ಪಾಗಿ ಹೇಳಿದ್ರು ಸ್ಪಷ್ಟೀಕರಣ ಶಾಸಕರು ಕೊಟ್ಟೆ ರೈತರನ್ನ ಕ್ಷಮೆ ಕೇಳಬೇಕು.
ಇರೋ ಒಂದ್ ನಿಮಿಷ ಇರೋ, ಅದನ್ನೇ ನನಗೂ ಮಾತಾಡಕ್ ಬರಲ್ವಾ?
ದಯವಿಟ್ಟು ದಯವಿಟ್ಟು ಶಾಂತಿಯಿಂದ ಇರಿ, ಯಾರು ಮಾತಾಡಬೇಡಿ.
ಯಾರು ಮಾತಾಡ್ಬೇಡಣ,
ಎಲ್ರಿಗೂ ನಮಸ್ಕಾರ. ಈಗ ತಾವೇನು ಈಗ ಧರಣಿ ಕೂರ್ತಿದ್ದೀರಿ, ದಯವಿಟ್ಟು ಈಗ ಇವರು ಪ್ರಕಾಶ್ ಅವರು ಹೇಳಿದ್ರು, ಮೊನ್ನೆ ಜಿಲ್ಲಾಧಿಕಾರಿಗಳ ಹತ್ರ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ತೀವಿ, ರಿಕ್ವೆಸ್ಟ್ ಮಾಡಿ ಒಂದು ಡೇಟ್ ಕೊಡ್ತೀವಿ. ತಾವೊಂದು 10 ಜನ ಬಂದು ಜಿಲ್ಲಾಧಿಕಾರಿಗಳ ಹತ್ರ ತಮ್ಮ ಮನವಿ ಏನಿದೆ ಸಲ್ಲಿಸ್ಬೋದು.
ಒಂದ್ ನಿಮಿಷ, ಒಂದ್ ನಿಮಿಷ ರೀ. ವೈಟ್ ವೈಟ್,
ಒಂದ್ ನಿಮಿಷ ಇರ್ರಿ.
ಅವ್ರು ಹೇಳಿ, ಆ ಪೂರ್ತಿ ಮಾತಾಡೋಗಿರಿ. ಅವರು ಪೂರ್ತಿ ಮಾತು ಮುಗಿಸೋವರೆಗೂ ಯಾರು ಮಾತಾಡಬೇಡಿ ದಯವಿಟ್ಟು.
ಒಂದ್ ನಿಮಿಷ.
ಇಲ್ಲಿ ಬಂದವ್ರೆ ನೋಡ್ರಿ, ನಮ್ಗೆ ಗೌರವ ಕೊಟ್ಟು ನಮ್ ಧರಣಿ ಜಾಗ ಎಡಿಸಿ ಬಂದವ್ರೆ, ಅವ್ರು ಏನ್ ಹೇಳ್ತಾರೆ ಹೇಳಿ, ಆಮೇಲೆ ನಾವು ತೀರ್ಮಾನ ಮಾಡೋಣ.
ಏನು ಮಾತಾಡ್ಬೇಡಿ ದಯವಿಟ್ಟು.
ನಾವು ಆಮೇಲೆ ತೀರ್ಮಾನ ಮಾಡೋಣ. ಕೊಡಿ ಕೊಡಿ ಸರ್. ಅವರು ಪೂರ್ತಿ ಮಾತಾಡೋವರೆಗೂ ದಯವಿಟ್ಟು ಯಾರು ಮಾತಾಡಬೇಡಿ. ಏ ಇರಪ್ಪ, ಎಲ್ಲ ಒಬ್ಬರು ಮಾತಾಡ್ಬೇಡ್ರಿ.
ಒಂದ್ ನಿಮಿಷ ಇರ್ರಿ.
ಈಗ ಅವರು ಒಂದ್ ನಿಮಿಷ ರಯ್ಯ. ಈಗ ಒಬ್ಬ ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದ ಮೇಲೆ ನಾವು ಒಬ್ಬ ಅಧಿಕಾರಿಗೆ ಏನ್ ಗೌರವ ಕೊಡ್ಬೇಕು ಅದು ಗೌರವ ಕೊಡೋದು ಮೊದ್ಲು ನಾವು ಕಲ್ತ್ಕೊಳ್ಳೋಣ. ಅವ್ರು ಕರ್ದ ಕ್ಷಣಕ್ಕೆ ನಾವೇನಿಗೆ ಒಪ್ಕೊಬಿಟ್ಟಿಲ್ಲ, ಹೋಗ್ಬೇಕಾ ಬೇಡ ಅಂತ ಆಮೇಲೆ ನಾವು ಕುತ್ಕೊಂಡು ತೀರ್ಮಾನ ಮಾಡೋಣ. ಅವ್ರು ಪೂರ್ತಿ ಮಾತಾಡೋರು ದಯವಿಟ್ಟು ಯಾರು ಮಧ್ಯೆ ಮಾತಾಡಬೇಡಿ. ನಮ್ಮಲ್ಲಿ ಒಂದು ಕಮಿಟಿ ಇದೆ, ಪ್ರತಿ ಗ್ರಾಮದ ಸದಸ್ಯರುಗಳು ಮಾಡ್ಕೊಂಡಿದೀವಿ. ನಾವು ಕೂಲಂಕುಷ ಚರ್ಚೆ ಮಾಡಿ 10 ಜನ ಹೋಗೋದ 20 ಜನ ಹೋಗೋದ ನಮ್ಮ ಮನವಿ ಕೇಳೋಣ. ಏ ಇರಪ್ಪ ನಿಮಿಷ,
ಇರಪ್ಪ,
ನಾನು ಮಾತಾಡ್ತೀವಿ ರೀ.
ಹೋಗಲ್ಲ, ಇರಿ ತಾಳ, ಹೋಗಲ್ಲ, ಯಾರು ಹೋಗಲ್ಲ, ಇರಪ್ಪ.
ಅವರು ಪೂರ್ತಿ ಮಾತಾಡೋರ್ಗು ದಯವಿಟ್ಟು ಯಾರು ಮಧ್ಯೆ ಮಾತಾಡಬೇಡಿ, ಆಮೇಲೆ ನಾವು ಮಾತಾಡ್ತೀವಿ.
ಅವಕಾಶ ಕೊಡ್ರಿ, ಅವ್ರು ಮಾತಾಡಕ್ ಅವಕಾಶ ಕೊಡ್ರಿ.
ನಾನೇ ಮಾತಾಡ್ತೀನಿ, ಅದಕ್ಕೆ ಉತ್ತರ ಕೊಡ್ತೀವಿ. ನಾನೇನು ಒಬ್ಬ ಹೋಗಲ್ಲ, ಇರಪ್ಪ ಒಂದ್ ನಿಮಿಷ ಮಾತಾಡ್ತೀವಿ ರಯ್ಯ. ಏ ಇರಪ್ಪ, ಇರಪ್ಪ ಒಂದ್ ನಿಮಿಷ ಸರ್. ಒಂದು ಮನವಿ, ನಮ್ಮ ರೈತರ ಪರವಾಗಿ ಒಂದು ಮನವಿ ಸರ್. ಇರಪ್ಪ ಒಂದ್ ನಿಮಿಷ, ಇರಪ್ಪ. ಏ ನಿಮಿಷ ಇರಪ್ಪ.
ಏ
ಇರೋಣ.
ಕುಡಿದ್ಬಿಟ್ಟು ಬಂದ್ಬಿಟ್ಟು ಯಾಕೆ ಸಮಸ್ಯೆ ಮಾಡ್ತಾರೆ?
ಒಂದು ನಿಮಿಷ ನಾಗರಾಜ್, 2 ನಿಮಿಷ ನೋಡೋಣ.
ಕರ್ಕೊಂಡೋಗ್ರಿ ಅವ್ನ ಅವ್ನ ನಾರಾಯಣ ಕರ್ಕೊಂಡೋಗ ಆ ಕಡೆ.
ನನ್ನ ಎಡಿ ಸರ್ಗೊಂದು ಮನವಿ. ಈಗ ಪ್ರಮುಖವಾಗಿ 10 ಜನ 20 ಜನ ಕರಿತೀವಿ ಅಂತ ಹೇಳಿದ್ದಾರೆ.
ಎಣ್ಣೆ ಹೊಡೆದು ಬಂದ್ಬಿಟ್ಟು ಅವ್ನ ಅವ್ನ ನಾರಾಯಣ ಕರ್ಕೊಂಡೋಗು ಸುಮ್ಮನೆ ಇವೆಲ್ಲ.
ನಾವೊಂದೇನು ಮನವಿ ಹೇಳ್ತಾ ಇದೀವಿ ಸರ್, ಪ್ರತಿಯೊಬ್ಬ ಖಾತೆದಾರ ಪಾಣಿ ಇದ್ದಾರೆ, ಆ ಥರ ಆಧಾರ್ ಕಾರ್ಡ್ ಸಮೇತ ಒಬ್ಬ ತಹಸೀಲ್ದಾರ್ ನೇಮಕ ಮಾಡ್ತೀರಾ, ಒಬ್ಬ AC ನೇಮಕ ಮಾಡ್ತೀರಾ, ನಿಮ್ಮ GBD ಒಬ್ಬ ಅಧಿಕಾರಿ ನೇಮಕ ಮಾಡ್ತೀರಾ, DC officer ನೇಮಕ ಮಾಡಿ.
ಇರಿ ಇರಿ ಒಂದ್ ನಿಮಿಷ.
ಎರಡೂ ಪಂಚಾಯತಿಯ ಪ್ರತಿಯೊಬ್ಬ ಪಾಣಿದಾರ ಖಾತೆದಾರ ಅವ್ರ ಆಧಾರ್ ಕಾರ್ಡ್ ಚೆಕ್ ಮಾಡಿ ಅವ್ನ ಹೇಳಿಕೆ ಸಂಗ್ರಹಿಸಿ. ಅವ್ರು ಏನು ಹೇಳ್ತಾರೆ ಪ್ರತಿಯೊಬ್ಬ ರೈತನ ಹೇಳಿಕೆ ತಗೊಳ್ಳಿ. ನೀವೆಲ್ಲೂ ಒಂದು ಕಚೇರಿ ಜಾಗ ಫಿಕ್ಸ್ ಮಾಡಿ, ಸರ್ಕಾರಿ ಕಚೇರಿ ಜಾಗ ಫಿಕ್ಸ್ ಮಾಡಿ, ಒಂದು ನಿಮಿಷ, ಒಂದು ಸರ್ಕಾರಿ ಕಚೇರಿ ಜಾಗ ಫಿಕ್ಸ್ ಮಾಡಿ. ಇಲ್ಲ ನಮ್ಮ ಎರಡು ಪಂಚಾಯತಿ ಗ್ರಾಮ ಪಂಚಾಯತಿ ಕಚೇರಿಗಳವೆ, ಪ್ರತಿಯೊಬ್ಬ ಖಾತೆನ ಹೇಳಿಕೆ ತಗೊಳ್ಳಿ. ಹೆಚ್ಚು ಬಹುಪಾಲು ಜನ ರೈತರು ಭೂಸ್ವಾಧೀನಕ್ಕೆ ಪರ ಇದ್ದಾರೆ ಅಂದರೆ ಖಂಡಿತವಾಗೂ ಅದನ್ನ ನಾವು ಮಾಡಿ ನಾವು ವಿರೋಧ ಮಾಡಲ್ಲ. ರೈತರ ವಿರುದ್ಧ ನಾವೆಲ್ಲ ರೈತರ ಅಭಿಪ್ರಾಯ ಕೇಳ್ಕೊಂಡು ಪ್ರತಿಯೊಬ್ಬ ರೈತರ ಹೇಳಿಕೆ ತಗೊಂಡು
ಒಂದ್ ನಿಮಿಷ ಇರೋ.
ಪ್ರತಿಯೊಬ್ಬ ರೈತರ ಹೇಳಿಕೆ ನೀವು ಸಂಗ್ರಹಿಸಿ ಮುಂದಿನ ನಿರ್ಧಾರ ಮಾಡಿ ಅಂತ ಮನವಿ ಮಾಡ್ತೀನಿ.
ಹಲೋ, ಇರ್ರಿ ಇರ್ರಿ, ಒಂದ್ ನಿಮಿಷ ಇರ್ರಿ.
ಏ ಕಳ್ಸಪ್ಪ ಅವ್ರನ್ನ ಕಡೆಗೆ
ಇರಪ್ಪ, ಒಂದ್ ಸ್ವಲ್ಪ ಇರಯ್ಯ, ಸ್ವಲ್ಪ ನೋಡ್ರಿ. ದಯವಿಟ್ಟು ಹೇಳ್ತೀನಿ, ರೈತರು ಪ್ರತಿಯೊಬ್ರು ನೀವು ನಿರ್ಧಾರ ತಗೋಬೇಕು, ನಮ್ದೇನು ಇಲ್ಲ, ಗೊತ್ತಾಯ್ತಾ? ನೀವು ನಾಳೆ ಬೆಳಗ್ಗೆ ನಮ್ಮನ್ನ ದೂಷಣೆ ಮಾಡಬೇಡಿ. ನೀವು ಒಂದ್ ವಿಷಯ ಹೇಳ್ತೀನಿ ಕೇಳಿ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ 75% ಜನ ನಮ್ ಕಡೆ ಅವ್ರೆ ಅಂತ DC ಅವರೇ ಹೇಳಿದ್ದಾರೆ. ಅವರು ದಯವಿಟ್ಟು ಇಲ್ಲಿ ಬರ್ಬೇಕು. ಯಾರು 75% ಜನ ಇಲ್ಲ ಅವ್ರೆ, ಅವ್ರನ್ನ ಅವ್ರು ತೋರ್ಸ್ಬೇಕಿಲ್ಲಿ ಅವರು ಅಂತ ಇವತ್ತು ನಾನು ನಿಮ್ಮ ಗಂಟಾಘೋಷವಾಗಿ ಹೇಳ್ತೀನಿ. ನೀವು ದಯವಿಟ್ಟು ಹೇಳ್ತೀನಿ, ಯಾರಿಗೂ ತಲೆ ಬಗ್ಬೇಡಿ. ರೈತ ಅನ್ನದಾತ ರೈತ, ನಾವು ದುಡಿಮೆ ಮಾಡಿದ್ರೆ ಅವ್ರಿಗೆ ಊಟ, ಇಲ್ಲದೆ ಇದ್ರೆ ಇಲ್ಲ. ದಯವಿಟ್ಟು ಹೇಳ್ತೀನಿ, ನೀವು ಯಾರಿಗೂ ತಲೆ ಬಗ್ಬೇಡಿ. ತಲೆ ಬಗ್ಗೋ ಕೆಲಸನೇ ಇಲ್ಲಿಲ್ಲ.
ಕೊಡಿ. ಈಗ ನಮ್ಮ ಪ್ರತಿಯೊಬ್ಬ ರೈತರನ್ನ ಹೇಳಿಕೆ ತಗೊಂಡು ಸರ್, ಲಿಖಿತ ತಗೊಳ್ಳಿ, ವಿತ್ ಅವ್ರ ಪಾಣಿ ತಗೊಳ್ಳಿ, ಆಧಾರ್ ಕಾರ್ಡ್ ತಗೊಳ್ಳಿ, ಪ್ರತಿಯೊಬ್ಬ ರೈತರುಗಳು ಹೇಳಿಕೆ ತಗೊಂಡು ಅವ್ರ ಅಭಿಪ್ರಾಯ ತಗೊಂಡು ನಂತರ ಮಾಡಬೇಕು ಅಂತ ಹೇಳ್ತೀವಿ. ದಯವಿಟ್ಟು ಇರಪ್ಪ ಸರ್, ಇದೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮನೆ ಪ್ರೊಸೀಜರ್ ನಾವು ಕಾನೂನು ಬಿಟ್ಟು ಮಾಡಿ ಅಂತ ಹೇಳಲ್ಲ. ಪ್ರತಿಯೊಬ್ಬ, ಯಾಕಂದ್ರೆ ಪ್ರತಿಯೊಬ್ಬ ಒಂದು 10 ಗುಂಟೆಗೂ ಅವನೊಂದು ಲೈಫ್ ಇದೆ, 10 ಎಕರೆಗೂ ಒಂದು ಲೈಫ್ ಇದೆ. 10 ಗುಂಟೆಗೂ ಅದೇ ಅವ್ನ ಪ್ರಪಂಚ, 10 ಎಕರೆ ಅವನ ಪ್ರಪಂಚ. ಆಗ 10 ಗುಂಟೆಯನ್ನು ಸಹ ಅವನ ಮನವಿನೂ ಸಹ ಅವನ ಹೇಳಿಕೆನೂ ಸಹ ಅವನ ಒಂದು ಅಭಿಪ್ರಾಯನೂ ಸಹ ಕೇಳ್ಕೋಬೇಕು ಅಂತ ನಾನು ಜಿಲ್ಲಾಧಿಕಾರಿ ಮನವಿ ಮಾಡ್ತೀನಿ ಸರ್.
ಈಗಾಗಲೇ ನೀವೇನು ತಕರಾರು ಕೊಟ್ಟಿದ್ರಿ, 60 ದಿನ ತಕರಾರು ಅವಧಿ ಕೊಟ್ಟಿದ್ದ. ಆ ತಕರಾರು ಅವಧಿಲಿ SLO ಅವರು ಎಲ್ಲರನ್ನ ಕರೆದು ವಿಚಾರಣೆ ಮಾಡಿದ್ದಾರೆ, ಸೀಟಿಂಗ್ ಆರ್ಡರ್ ಮಾಡಿದ್ದಾರೆ. ಮತ್ತೆ ಈಗ ನಿಮಗೆ 7 ಡೇಸು ಟೈಮ್ ಕೊಟ್ಟಿದ್ದು, ಆ 7 ಡೇಸಲ್ಲಿ ತಾವು ಮನವಿಯನ್ನು ಕೊಟ್ಟಿದ್ದೀವಿ.
ಒಂದ್ ನಿಮಿಷ
ಆ ಮನವಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ನೀವೇನು ಕೊಟ್ಟಿರುವಂಥ ಮನವಿಗಳೇನಿದೆ ಅದು ಸಲ್ಲಿಸ್ತೀವಿ.
sir, sir sir mic ಮೇಲೆ ಇಟ್ಕೊಳ್ಳಿ ಸರ್, ಕೇಳಿಸ್ತಲ್ಲ.
ಉಳಿದಂತೆ ನಿಮ್ದೇನಿದೆ, ನಿಮ್ಮ ಉಳಿದಂತೆ ನಿಮ್ಮ ಆ ಮನವಿಗಳೇನಿದೆ ಅದು 20 ಜನ ಬಂದರೆ ಜಿಲ್ಲಾಧಿಕಾರಿಗಳ ಹತ್ರ ಮನವಿ ಮಾಡಿ ನಾವು ಟೈಮ್ ತಗೊಂತೀವಿ.
ಸರ್ ಒಂದ್ ನಿಮಿಷ, ಎಷ್ಟು ದಿನ ಎಷ್ಟು ಸತಿ ಕೊಡ್ಬೇಕು ಮನವಿ? ಎಷ್ಟು ಸತಿ ಮನವಿ? ಅಲ್ಲ ನಾನು ಪ್ರಶ್ನೆ ಕೇಳಿದೆ, ಎಷ್ಟು ಸತಿ ನಿಮ್ಮ ಮನವಿ ಕೊಡ್ಬೇಕು? ನಾವು ಜಿಲ್ಲಾಧಿಕಾರಿ ಕೊಟ್ಟಿದ್ದೀವಿ, ನಾವು ಮೊನ್ನೆನೂ ನೀವು ಕರೆ ಮಾಡಿದ್ರಿ, ಮೊನ್ನೆ ನಾವೆಲ್ಲ ತಿರ್ಗಾ ಜಿಲ್ಲಾಧಿಕಾರಿಗೆ
ಆಯ್ತು, ತಾವು ಕೊಟ್ಟಿದ್ದೀರಲ್ಲ, ನಾವು ಕೊಟ್ಟಿರುವಂಥ ಮನವಿ ಪರಿಶೀಲನೆ ಮಾಡ್ತಾ ಇದ್ದೀವಿ.
ಎಷ್ಟು ಸತಿ ಕೊಡ್ಬೇಕು ನಾವು ಜಿಲ್ಲಾಧಿಕಾರಿಗೆ?
ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತೀವಿ, ಅದು ಸರ್ಕಾರಕ್ಕೆ
ನಾನು ಮಾತಾಡ್ತೀನಿ.
ನಾನು ಪ್ರಶ್ನೆ ಕೇಳ್ತಾ ಇದ್ದೀನಪ್ಪ.
ಕಳಿಸ್ತೀವಿ.
ಉಳಿದಂತೆ ತಾವೇನಿದೆ
ಕೇಳಿದ ಮಾತಾಡ.
ಹಾ
ಜಿಲ್ಲಾಧಿಕಾರಿಗಳ ಹತ್ರ ಬಂದು ನಿಮ್ಮ ಮನವಿ ಏನಿದೆ ಸಲ್ಲಿಸ್ಬೋದು. ಮತ್ತೆ ಒಂದು ಸಾಹೇಬ್ರು ಟೈಮ್ ತಗೊಂಡು ನಿಮಗೊಂದು ಟೈಮ್ ಹೇಳ್ತೀವಿ, ಆ ಟೈಮಲ್ಲಿ ನೀವು ಬಂದು ಜಿಲ್ಲಾಧಿಕಾರಿಗಳ ಹತ್ರ ತಮ್ಮ ಮನವಿ ಸಲ್ಲಿಸ್ಬೋದು.
ಸರಿ ಸರ್, ನಾವು ನಮ್ಮ DSP ಅವರು ಒಂದ್ಸರಿ ಮೀಟಿಂಗ್ ಮಾಡಿಸ್ತೀವಿ ಅಂದ್ರು, DSP ಅವ್ರು ನಮ್ಗೊಂದು ಸರಿ ಮೀಟಿಂಗ್ ಮಾಡಿಸ್ತೀವಿ ಅಂದ್ರು, ಅದು ಮಾಡ್ಸಿಲ್ಲ. ಜಿಲ್ಲಾಧಿಕಾರಿಗೆ ನಾವು ಮನವಿ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗೂ ಮನವಿ ಕೊಟ್ಟಿದ್ದೀವಿ. ನಾವು ಕೊಡ್ಬೇಕು ಮನವಿ, ಇನ್ನೆಷ್ಟು ಸರಿ ಕೊಡ್ಬೇಕು ನಾವು ಮನವಿ? ನೀವೇ ಹೇಳಿ.
ತಹಸೀಲ್ದಾರ್ ಬೇರೆ ಬಂದಿರಲ್ಲ ಇಲ್ಲಿ.
ತಡಪ್ಪ, ಒಬ್ರು ಮಾತಾಡಿದ್ರೆ ಮಾತಾಡಬಾರ್ದು.
ಆಯ್ತಪ್ಪ,
ನಾವು ಇನ್ನ
ಒಬ್ರು ಮಾತಾಡು.
ಬನ್ನಿ.
ಎಷ್ಟು ಸರಿ ಮನವಿ ಕೊಡ್ಬೇಕು, ಇನ್ನ ಏನ್ ಮಾಡ್ಬೇಕು?
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.